ಹೇಗೋ ಅಮೃತ ಅರುಣ್ ಜೊತೆ ಹೊರಗಡೆ ಹೋಗಿದ್ದಾಳೆ, ಇದೇ ಸರಿಯಾದ ಸಮಯ ಮನೆಯವ್ರ ಜೊತೆ ಮಾತಾಡೋದಕ್ಕೆ. ಮೇಡಮ್,
ಓ, ಬನ್ನಿ ಒಳಗಡೆ.
ಬನ್ನಿ ಕೂತ್ಕೊಳ್ಳಿ.
ಎಲ್ಲಾರ್ದು ತಿಂಡಿ ಆಗ್ತಿದೆಯೇನೋ?
ಹೌದು, ಇನ್ನೇನು ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೊರಡಬೇಕಲ್ಲ. ನಾವು ಬೆಳಗ್ಗೆ ತಿಂಡಿ ರಾತ್ರಿ ಊಟಕ್ಕೆ ಒಟ್ಟಿಗೆ ಸೇರ್ತೀವಿ. ಕೆಲವೊಂದು ಸರ್ತಿ ಹಾಗಾಗಲ್ಲ ನೋಡಿ.
ಒಳ್ಳೆ ಅಭ್ಯಾಸ, ನಮ್ಮನೇಲೂ ಹಾಗೇನೆ. ನಮ್ಮ ಮನೆಯವರಂತೂ ಇಬ್ಬರು ಹೆಣ್ಮಕ್ಳು ಇರುವಾಗ ಅವ್ರನ್ನ ಬಿಟ್ಟು ಒಂದು ತುತ್ತು ಕೂಡ ಬಾಯಿಗಿಡ್ತಾ ಇರಲಿಲ್ಲ.
ನಿಮ್ಮ ಯಜಮಾನ್ರಿಗೆ ಮಕ್ಕಳ ಮೇಲೆ ತುಂಬ ಪ್ರೀತಿ ಅನ್ಸತ್ತೆ ಅಲ್ವಾ?
ಹೌದಮ್ಮ, ಇಬ್ಬರು ಹೆಣ್ಮಕ್ಳ ಮೇಲೂ ತುಂಬ ಪ್ರೀತಿ.
ಏನದು ಡಬ್ಬಿ ತಂದಿದ್ದೀರಾ?
ಇದನ್ನೇ ಕೊಡೋಕ್ಕೆ ಅಂತ ಬಂದೆ. ನಾನಿವತ್ತು ನಮ್ಮ ಊರಿನ ಥರ ಚಟ್ನಿ ಮಾಡಿದ್ದೆ, ನಿಮಗೆಲ್ಲ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಕೊಟ್ಟು ಹೋಗೋಣ ಅಂತ ಬಂದೆ.
ಏನು ಚಟ್ನಿ ತಂದಿದ್ದೀರಾ?
ಕೆಂಪು ಮೆಣಸಿನ್ಕಾಯಿ ಖಾರದ ಚಟ್ನಿ.
ಓ, ನಮ್ಮ ವರುಣ್ಗೆ ಕೆಂಪು ಚಟ್ನಿ ಅಂದರೆ ತುಂಬ ಇಷ್ಟ. ಸಂಗೀತ, ವರುಣ್ಗೆ ಕೆಂಪು ಚಟ್ನಿ ಬಡ್ಸಮ್ಮ.
ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು.
ಹೇಳಿ, ಅದಕ್ಕೆ ಯಾಕೆ ಸಂಕೋಚ ಪಟ್ಕೊಳ್ತಿದ್ದೀರಾ? ಇದು ನಿಮ್ಮ ಮನೆ ಅಂತ ತಿಳ್ಕೊಳ್ಳಿ.
ನಮ್ಮ ಅಮೃತ ನಿಮ್ಮ ಮನೇಲಿ ಕೆಲ್ಸಕ್ಕೆ ಸೇರಿದಾಗಿಂದ ನಿಮ್ಮ ಮನೇಲೇ ಒಬ್ಳಾಗ್ಬಿಟ್ಟಿದ್ದಾಳೆ. ಅದಕ್ಕೆ ಈ ವಿಷಯ ನಿಮ್ಮ ಹತ್ರನೇ ಮಾತಾಡೋಣ ಅಂತ ಬಂದೆ. ಅಮೃತ ವಯಸ್ಸಿಗೆ ಬಂದಿರೋ ಹುಡುಗಿ, ಈಗಷ್ಟೇ ಅರುಣ್ ಜೊತೆ ಹೊರಗಡೆ ಹೋಗೋದನ್ನು ನೋಡಿದೆ. ನನಗೆ ಅದ್ರ ಬಗ್ಗೆ ಯಾವ ಆಕ್ಷೇಪಣೆನೂ ಇಲ್ಲ. ಅಮೃತ ಇದೇ ಮನೇಲಿ ಕೆಲಸ ಮಾಡ್ತಾಳೆ, ಅವರಿಬ್ಬರೂ ಹೊರಗೆ ಹೋಗೋದು ಬರೋದು ಎಲ್ಲ ಸಹಜನೇ. ಆದರೆ ಜನರ ಕಣ್ಣು ಬಾಯಿ ಸರಿ ಇಲ್ಲ ನೋಡಿ. ಅವ್ರು ಇವ್ರ ಬಗ್ಗೆ ಹೇಗೆ ಯೋಚನೆ ಮಾಡ್ತಾರೆ ಅಂತ ಹೇಳಕ್ಕೆ ಬರಲ್ಲ ಅಲ್ವಾ? ಅವರಿಬ್ಬರು ಜೊತೆಗೆ ಹೋಗ್ತಾ ಇದ್ರೆ ನನ್ನ ಮನಸ್ಸಿಗೆ ಅನಿಸಿದೆ ಇವರಿಬ್ಬರು ಜೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅಂಥದ್ರಲ್ಲಿ ಜನ ಸುಮ್ಮನೆ ಯೋಚನೆ ಮಾಡದೆ ಇರ್ತಾರಾ? ಅಣ್ಣ ತಂಗಿ ಹೊರಗೆ ಹೋದ್ರೇ ಸಾಕು, ಜನ ಸಾವಿರ ಥರ ಯೋಚನೆ ಮಾಡ್ತಾರೆ. ಅಮೃತನ ಹತ್ರ ಮದುವೆ ವಿಷಯ ಮಾತಾಡಿದ್ರೆ ಸಾಕು, ಏನಾದರೂ ನೆಪ ಹೇಳಿ ನನಗೀಗಲೇ ಮದುವೆ ಬೇಡ ಅಂತ ಸುಮ್ಮನಾಗ್ತಾಳೆ. ಹೆಣ್ಮಕ್ಳಿಗೆ ಸರಿಯಾದ ವಯಸ್ಸಿಗೆ ಮದುವೆ ಮಕ್ಕಳು ಎಲ್ಲ ಆದರೆ ಚಂದ ಅಲ್ವಾ?
ಹೌದಮ್ಮ, ಮಕ್ಕಳಿಗೆ ಆಯಾಯ ಕಾಲಕ್ಕೆ ಏನು ಮಾಡಬೇಕೋ ಅದನ್ನು ಮಾಡಲೇಬೇಕು.
ಆಗಲೇ ತಾನೇ ತಂದೆ ತಾಯಿಗೆ ಸಮಾಧಾನ ಆಗೋದು. ಅದರಲ್ಲೂ ಹೆಣ್ಣೆತ್ತೋರ್ಗೆ ಜಾಸ್ತಿ ಚಿಂತೆ ಇರುತ್ತೆ.
ಹೌದಮ್ಮ, ನಮ್ಮ ಮನೇಲಂತೂ ಅಮೃತನ ಮದುವೆ ಬಗ್ಗೆನೇ ಚಿಂತೆ ಆಗೋಗಿದೆ. ನಮ್ಮ ಮಾತನ್ನ ಅವಳು ಕೇಳೋದೇ ಇಲ್ಲ, ಆದರೆ ನಿಮ್ಮ ಮಾತನ್ನ ಇಲ್ಲ ಅನ್ನಲ್ಲ. ಅದಕ್ಕೆ
ಅದಕ್ಕೆ
ಅದಕ್ಕೆ ನೀವೇನು ಮಾಡಬೇಕು ಅಂತ ನಿರೀಕ್ಷೆ ಮಾಡ್ತಿದ್ದೀರಾ ಅದನ್ನು ಹೇಳಿ.
ಮೇಡಮ್, ಅಮೃತಂಗೆ ನಿಮ್ಮ ಕಡೆ ಯಾವುದಾದ್ರೂ ಒಳ್ಳೆ ಹುಡುಗ ಇದ್ದರೆ ನಮಗೆ ತಿಳಿಸಿ. ನಾವಿರೋದು ಒಂದು ಸಣ್ಣ ಊರಲ್ಲಿ, ಈಗಿನ ಕಾಲದವ್ರ ಥರ ಹುಡುಗನ್ನ ಹುಡ್ಕೋದು ಮಾಡೋದು ಅಂದರೆ ನಮಗೂ ಕಷ್ಟನೇ. ನೀವೊಂದು ಸ್ವಲ್ಪ ದೊಡ್ಡ ಮನಸ್ಸು ಮಾಡಿದ್ರೆ ಅಮೃತ ಒಳ್ಳೆ ಮನೆ ಸೇರ್ತಾಳೆ. ಒಂದು ಹುಡುಗಿಗೆ ಕನ್ಯಾಸೆರೆ ಬಿಡಿಸಿದ ಪುಣ್ಯನೂ ನಿಮಗೆ ಬರುತ್ತೆ. ಅಮೃತ ತಾಯಿ ಕಳ್ಕೊಂಡಿರೋ ಹುಡುಗಿ, ಅವಳಿಗೆ ನಿಮ್ಮ ಥರ ಕೂಡು ಕುಟುಂಬ ಸಿಕ್ಕಿದ್ರೆ ತುಂಬ ಒಳ್ಳೆಯದು. ನಿಮ್ಮನೇಲೇ ನೋಡಿ ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಹೋಗಿದ್ದಾಳೆ. ಅವಳಿಗೆ ಅರುಣ್ ಥರ ಹುಡುಗ ಸಿಕ್ಕಿದ್ರೆ ಇಬ್ಬರು ಜೋಡಿನೂ ತುಂಬ ಚೆನ್ನಾಗಿರುತ್ತೆ.
ಏನ್ ಹೇಳ್ತಾ ಇದ್ದೀರಾ ನೀವು? ನಮ್ಮ ಮನೆ ಏನು ಮ್ಯಾರೇಜ್ ಬ್ಯೂರೋ ಅಂತ ಅನ್ಕೊಂಡಿದ್ದೀರಾ?
ಹಾಗಲ್ಲಮ್ಮ ಸಂಗೀತ, ನಾನೇನಾದರೂ ತಪ್ಪಾಗಿ ಹೇಳಿದ್ರೆ ದಯವಿಟ್ಟು ಕ್ಷಮಿಸಮ್ಮ.
ಅಯ್ಯೋ, ಕ್ಷಮಿಸು ಅಂತ ಅವಳನ್ನ ಯಾಕೆ ಕೇಳ್ತೀರಾ ಬಿಡಿ. ಅದರಲ್ಲೂ ಸಂಗೀತ ನಿಮಗಿಂತ ಚಿಕ್ಕೋಳು.
ಹಾಗಲ್ಲಮ್ಮ, ನಾವು ಮಾತಾಡಿದ ಮಾತು ಬೇರೆಯವ್ರಿಗೆ ತಪ್ಪಾಗಿ ಕೇಳಿಸ್ದಾಗ ಅವ್ರು ದೊಡ್ಡವರಾಗಿರಲಿ ಚಿಕ್ಕವರಾಗಿರಲಿ ಅವ್ರ ಹತ್ರ ಕ್ಷಮೆ ಕೇಳೋದ್ರಲ್ಲಿ ತಪ್ಪಿಲ್ಲ ನೋಡಿ. ಸಂಗೀತ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಳ್ಬಾರ್ದಲ್ವಾ, ಅದಕ್ಕೆ. ಈಗ ನೀವು ಅರುಣ್ಗೆ ಮದುವೆ ಮಾಡಬೇಕು ಅಂತ ಇದ್ದೀರಾ. ಇಂಥ ಸಂದರ್ಭದಲ್ಲಿ ತುಂಬ ಜನ ನಿಮ್ಮ ಕಣ್ಣಿಗೆ ಬೀಳ್ತಾರೆ. ಅಮೃತಂಗೆ ಸರಿ ಹೊಂದೋ ಅಂಥ ಹುಡುಗ ನಿಮ್ಮ ಬಳಗದಲ್ಲೋ ಆಫೀಸಲ್ಲೋ ಎಲ್ಲಾದರೂ ಇದ್ದರೆ ನಿಮ್ಮ ಗಮನಕ್ಕೆ ಇರಲಿ ಅನ್ನೋ ಉದ್ದೇಶಕ್ಕೆ ಈ ವಿಷಯ ನಿಮ್ಮ ಹತ್ರ ಹೇಳಿದೆ. ನಿಮ್ಮನ್ನೆಲ್ಲ ನೋಡಿದಾಗ ಬೇರೆಯವರು ಅಂತ ನನಗೆ ಅನ್ನಿಸ್ಲೇ ಇಲ್ಲ, ನಮ್ಮ ಮನಸ್ಸಿಗೆ ತುಂಬ ಹತ್ತಿರವಾದವರು ಅಂತ ಅನ್ನಿಸ್ತು. ಹಾಗಾಗಿ ಸ್ವಂತದವ್ರ ಹತ್ರ ಹೇಳೋ ಥರ ನಮ್ಮ ಮನಸ್ಸಲ್ಲಿರೋದನ್ನು ನಿಮ್ಮ ಹತ್ರ ಹೇಳಿದೆ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ನನ್ನ ಮಾತಿಂದ ನಿಮಗೆಲ್ಲ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ.
ಛೇ ಛೇ, ಖಂಡಿತ ಹಾಗೆಲ್ಲ ಮಾತಾಡಬೇಡಿ. ನನಗೆ ಅರುಣ್ ಬೇರೆ ಅಲ್ಲ, ಅಮೃತ ಬೇರೆ ಅಲ್ಲ. ನೀವು ಹೇಳಿದ ಮಾತು ನನ್ನ ಮನಸ್ಸಲ್ಲಿ ಯಾವಾಗಲೂ ಇರುತ್ತೆ. ನೀವು ಅಮೃತನ ಮದುವೆ ಬಗ್ಗೆ ಎಷ್ಟು ಯೋಚನೆ ಮಾಡ್ತಿದ್ದೀರಾ ಅನ್ನೋದು ನನಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಎಲ್ಲ ಋಣಾನುಬಂಧ, ಯಾರ್ಯಾರು ಎಲ್ಲೆಲ್ಲಿ ಸೇರಬೇಕು ಅಂತ ಇರ್ತಾರೋ ಅಲ್ಲಿಗೆ ಸೇರೇ ಸೇರ್ತಾರೆ. ಅಮೃತ ಒಳ್ಳೆ ಹುಡುಗಿ, ಅವಳಿಗೆ ಒಳ್ಳೆ ಮನೆಯೇ ಸಿಗುತ್ತೆ.
ಇಷ್ಟು ಹೇಳಿದ್ರಲ್ಲ ಅಷ್ಟು ಸಾಕು, ನನ್ನ ಮನಸ್ಸಿಗೆ ತುಂಬ ಸಮಾಧಾನ ಆಯಿತು. ಇನ್ನೇನು ಅಮೃತ ಬಂದ್ಬಿಡ್ತಾಳೆ. ಅವಳಿಗೆ ನಾನು ಮಾಡಿದ ದೋಸೆ ಅಂದರೆ ತುಂಬ ಇಷ್ಟ, ಅದಕ್ಕೆ ಈ ಚಟ್ನಿ ಮಾಡಿದ್ದು. ನಾನಿನ್ನು ಬರ್ತೀನಿ.
ಆಯಿತು.
ಆಂಟಿ, ಚಟ್ನಿ ಸೂಪರ್.
ಮಲ್ತಾಯಿ ಆದರೂ ಅಮೃತ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದಾಳೆ.
ನೀನು ಆ ಹೂ ತೋರಿಸೋದಕ್ಕೆ ನನಗೆ ಗೊತ್ತಾಗಿದ್ದು ಅಮೃತ. ನಾನು ಇಷ್ಟು ದಿನ ಅದೇ ಜಾಗದಲ್ಲಿ ಜಾಗ್ ಮಾಡ್ತಾ ಇದ್ದೆ, ಆದರೂ ನಾನು ಅದನ್ನು ಅಬ್ಸರ್ವ್ ಮಾಡಿರಲಿಲ್ಲ. Thank you so much.
ನಾನು ಪ್ರತಿದಿನ ಆ ಹೂವನ್ನ ನೋಡ್ಕೊಂಡೇ ಕೆಲ್ಸಕ್ಕೆ ಬರೋದು. ಆ ಹೂವು ಇನ್ನೊಂದು ತಿಂಗಳಿರುತ್ತೆ ಅಷ್ಟೇ. ಮುಂದಿನ ತಿಂಗಳು ಹೋಗಿ ನೋಡಿದ್ರೆ ಬಾಡೋಗ್ಬಿಟ್ಟಿರುತ್ತೆ. ಆಮೇಲೆ ಆ ಜಾಗದಲ್ಲಿ ಒಂದು ಗಿಡ ಇತ್ತ ಅಂತಾನೆ ಡೌಟ್ ಬರುತ್ತೆ.
ಇಂಟ್ರೆಸ್ಟಿಂಗ್. ಗುಡ್ ಮಾರ್ನಿಂಗ್ ಅಮ್ಮ. ಗುಡ್ ಮಾರ್ನಿಂಗ್ ಅಜ್ಜಿ.
ಅರುಣ್, ಅಮೃತನು ನಿನ್ನ ಜೊತೆ ಬಂದಿದ್ಲೇನೋ?
ಹೌದು ಅಜ್ಜಿ, ಅದಕ್ಕೆ ಇವತ್ತು ಜಾಗಿಂಗ್ ಮಾತ್ರ ಅಲ್ಲ, ಜಾಗಿಂಗ್ ಜೊತೆ ವಾಕಿಂಗ್ ಕೂಡ ಆಗೋಯ್ತು.
ಏನರು ಇವತ್ತು ತುಂಬ ಖುಷಿ ಖುಷಿಯಾಗಿದ್ದೀಯಾ?
ಹೌದಮ್ಮ, ಬರ್ತಾ ದಾರಿಲಿ ಅಮೃತ ಒಂದು ಹೂ ತೋರಿಸಿದ್ಲು. ಎಷ್ಟು ಬ್ಯೂಟಿಫುಲ್ ಆಗಿತ್ತು ಗೊತ್ತಾ? ಒಂಥರ ಕೆಂಪು ಬಣ್ಣ, ತುಂಬ ಗಾಢವಾದ ಬಣ್ಣನೂ ಅಲ್ಲ, ಅದ್ರ ಪೆಟಲ್ಸ್ ಎಷ್ಟು ಸ್ಮೂತ್ ಆಗಿತ್ತು ಗೊತ್ತಾ? ಪಾಪ ಮುಟ್ಟಿದ್ರೆ ಎಲ್ಲಿ ನೋವಾಗುತ್ತೋ ಅನ್ನೋ ಥರ ಇತ್ತು. ಬಿಡಿಸಿಟ್ಟ ಛತ್ರಿ ಥರ ಅರಳು ನಿಂತಿರೋ ಹೂ, ಅದನ್ನ ನೋಡಿ ತುಂಬ ಖುಷಿ ಆಯ್ತಮ್ಮ. ಸರಿ, ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಅಷ್ಟರಲ್ಲಿ ನೀವು ತಿಂಡಿ ಮಾಡಿರಿ, ತುಂಬ ಹಸುವಾಗ್ತಾ ಇದೆ.
ಅದೇ ಅಮೃತ, ಇವತ್ತಿಂದ ಅರ್ಲಿ ಮಾರ್ನಿಂಗ್ ಡ್ಯೂಟಿ ಶುರುನಾ ನಿಂದು?
ಹಾಗೇನಿಲ್ಲ ಮೇಡಮ್, ಅರುಣ್ ಸರ್ ಕರೆದ್ರು, ಅದಕ್ಕೆ ಜೊತೇಲಿ ಹೋದೆ ಅಷ್ಟೇ. ನಾವಿಬ್ಬರು ಸ್ವಲ್ಪ ದೂರ ಅಷ್ಟೇ ಒಟ್ಟಿಗೆ ಹೋಗಿದ್ದು. ಆಮೇಲೆ ಅರುಣ್ ಸರ್ರು ಜಾಗಿಂಗ್ ಮುಗಿಸ್ಕೊಂಡು ಬಂದರು, ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಬರ್ತಾ ಇಬ್ಬರು ಒಟ್ಟಿಗೆ ಬಂದ್ವಿ.
ನೀನು ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ನೀನೇನು ಬಾಯ್ ಬಿಟ್ಟು ಹೇಳಬೇಕಾಗಿಲ್ಲ ಅಮೃತ. ನಿನ್ನ ಹಣೆಯಲ್ಲಿರೋ ಕುಂಕುಮ ನೋಡಿದ್ರೆ ಗೊತ್ತಾಗತ್ತೆ.
ಮೇಡಮ್, ನಾನು ಸ್ವಲ್ಪ ಮನೆಗೆ ಹೋಗಿ ಬರ್ತೀನಿ, ಚಿಕ್ಕಮ್ಮ ಕಾಯ್ತಾ ಇರ್ತಾರೆ. ಅರುಣ್ ಸರ್ ಆಫೀಸಿಗೆ ರೆಡಿ ಆಗೋ ಅಷ್ಟರಲ್ಲಿ ಬೇಗ ಹೋಗಿ ಬೇಗ ಬಂದುಬಿಡ್ತೀನಿ.
ಪಾಪ ನಿಮ್ಮ ಚಿಕ್ಕಮ್ಮ, ನೀನು ಎಷ್ಟೊತ್ತಿಗೆ ಮನೆಗೆ ಬರ್ತೀಯೋ, ಎಷ್ಟೊತ್ತಿಗೆ ಕೆಂಪು ಮೆಣಸಿನ್ಕಾಯಿ ಚಟ್ನಿ ದೋಸೆ ಜೊತೆ ಯಾವಾಗ ತಿನ್ನಿಸ್ತೀಯೋ ಅಂತ ಕಾಯ್ತಾ ಇರ್ತಾರೆ. ಬೇಗ ಬೇಗ ಹೋಗು ಅಮೃತ.
ನಿಮ್ಮ ಚಿಕ್ಕಮ್ಮ ಬಂದು ಚಟ್ನಿ ಕೊಟ್ಟೋಗಿದ್ದಾರೆ.
ಹೋ ಹೌದಾ?
ನೀನು ಹೊರಡು ಅಮೃತ, ತಿಂಡಿ ತಿನ್ಕೊಂಡು ಆರಾಮಾಗಿ ಬಾ.
ಸರಿ ಮೇಡಮ್.
ನೋಡಿದ್ಯಾ ಆ ಚಿಕ್ಕಮ್ಮನ ಬುದ್ಧಿನ? ಆ ಯಮ್ಮಂಗೆ ದುರಾಸೆ. ನಾನು ಹೇಳಿದ್ದೆ ನೋಡು, ತೋಳದ ಬುದ್ಧಿ ಅಂತ. ಆ ಬುದ್ಧಿನ ತೋರಿಸೇ ಬಿಟ್ಲು.
ಎಷ್ಟು ನಾಜೂಕಾಗೆ ಬೆನ್ಮೇಲೆ ಕೂದಲು ತೆಗ್ದಂಗೆ ಮಾತಾಡ್ತಾರೆ ನಮ್ಮ ಅಮೃತ. ಪಾಪ, ಅವಳಿಗೆ ಮದ್ವೆ ಮಾಡಬೇಕು, ನಿಮ್ಮ ಕಂಪನಿಯಲ್ಲೇ ಯಾರಾದ್ರೂ ಒಂದು ಹುಡುಗನ ಹುಡ್ಕಿ ಅಂತ ಹೇಳಿ ಮಾತು ಶುರು ಮಾಡಿದ್ರು. ಹೋಗ್ತಾ ಹೋಗ್ತಾ ನಿಮ್ಮ ಅರುಣ್ ಅಂತ ಹುಡುಗನೇ ಸಾಕು ಅಂತ ಹೇಳೋದಾ? ಎಷ್ಟು ಧೈರ್ಯ ಆ ಅಮ್ಮನ್ಗೆ.
ಆ ಯಮ್ಮನ ಬುದ್ಧಿ ಪಕ್ಕಕ್ಕಿರಲಿ, ಈ ಮನೆಯವ್ರ ಬುದ್ಧಿ ಏನು ಮಣ್ಣು ತಿನ್ನಕ್ಕೆ ಹೋಗಿರುತ್ತಲ್ಲ. ಅವಳು ಹೇಳಿದ್ದಕ್ಕೆಲ್ಲ ಹಲ್ಕಿರ್ಕೊಂಡು ನಗ್ತಾ ಇದ್ರು ನೋಡು.
ಅಮೃತ ಅಂದ್ರೆ ಸಾಕು, ನಾವೇನು ನಮ್ಮ ಅಂತಸ್ತೇನು ಅನ್ನೋದೇ ಮರ್ತ್ಬಿಡ್ತಾರೆ.
ಆ ಅಮೃತನ್ ನೋಡಿದ್ಯಾ? ಅವಳು ಚಿಕ್ಕಮ್ಮ ಬಂದಮೇಲೆ ಅರುಣ್ ಜೊತೆ ಮಾತಾಡೋದೇನು, ಸುತ್ತಾಡೋದೇನು, ಜಾಗಿಂಗ್ ಅಂತೆ, ಆಫೀಸ್ಗೆ ಒಟ್ಟಿಗೆ ಹೋಗೋದಂತೆ. ಅಬ್ಬಬ್ಬಾ, ಇವನಿಗೆ ಹೆಂಡ್ತಿ ಇಲ್ಲ, ಅವಳಿಗೆ ಇನ್ನೂ ಮದುವೆ ಇಲ್ಲ. ನೋಡಿದ ಜನ ಏನು ಅನ್ಕೊತಾರೆ ಅನ್ನೋ ಭಯ ಈ ಮನೆಯವ್ರಿಗೆ ಮೊದಲೇ ಇಲ್ಲ. ಇನ್ನು ಅವಳ ಚಿಕ್ಕಮ್ಮಂಗೆ ಅದೇ ಬೇಕು. ಸರಿಯಾಗಿದೆ, ಕಂತೆಗೆ ತಕ್ಕಂತೆ.
ಯಾರು ಏನಾದ್ರೂ ಹಾಳಾಗೋಗ್ಲಿ, ಅರುಣ್ ಭಾವನ್ಗೆ ಮದ್ವೆ ಆಗ್ಲೇಬಾರ್ದು. ಆದ್ರೂ ನಮ್ ಕಡೆ ಹುಡುಗಿನೇ ಆಗ್ಬೇಕು. ಆ ಅಮೃತ ಅಂತೂ ಬಲಗಾಲಿಟ್ಟು ನಮ್ಮ ಮನೆಗೆ ಬರ್ಬಾರ್ದು.
ಸುಮ್ಮನೆ ಬಾಯಲ್ಲಿ ಹೇಳಿದ್ರೆ ಸರಿಯೋಗಲ್ಲ ಕಣೆ. ಕೆಲಸದವಳಿಗೆ ಅವಳ ಯೋಗ್ಯತೆ ಏನು ಅಂತ ಗೊತ್ತಾಗೋ ಹಾಗೆ ಮಾಡಬೇಕು. ಅವಳಿಗೆ ಭಯ ಹುಟ್ಟಿಸ್ಬೇಕು.
ಭಯ ಹುಟ್ಟಿಸ್ಬೇಕು ಕರೆಕ್ಟು. ಆ ಅಮೃತ ಅವ್ರ ಮನೆಯಲ್ಲಿ ನನ್ನ ಫೋನ್ ಬಿಟ್ಟು ಬಂದಾಗ ನನ್ನನ್ನು ಭಯದಲ್ಲಿ ಒದ್ದಾಡ ಹಾಗೆ ಮಾಡಿದ್ಲಲ್ಲ, ಅದೇ ರೀತಿ ಅವಳಿಗೆ ಭಯ ಪಡಿಸ್ಬೇಕು. ಈ ಅವಕಾಶನ ನಾನಂತೂ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ.
ವೆರಿ ಗುಡ್ ಮಗಳೇ, ಆಲ್ the best.
ಇರೋದು ಒಂದೇ ಸಿಂಹಾಸನ, ಅದಕ್ಕೆ ನಾನೇ ರಾಣಿ ಆಗ್ಬೇಕು.
ಹೌದು ಸಂಗೀತ, ನೀನು ಜೇನು ಹುಳುಗಳ ಜೀವನದ ಬಗ್ಗೆ ಕೇಳಿದ್ಯಾ? ಜೇನು ಹುಳುಗಳಿಗೆ ರಾಣಿನೇ ಪ್ರಧಾನ. ಉಳಿದೆಲ್ಲ ಹುಳುಗಳು ರಾಣಿ ಹೇಳ್ದಂಗೆ ಕೇಳಬೇಕು. ಅಕಸ್ಮಾತ್ ಯಾವುದಾದ್ರೂ ಹುಳ ರಾಣಿ ಹುಳ ಹೇಳ್ದಂಗೆ ಕೇಳದೆ ಹೋದರೆ ಉಳಿದಿರೋ ಹುಳುಗಳು ಅದನ್ನೆಲ್ಲ ಕಚ್ಚಿ ಸಾಯಿಸ್ಬಿಡ್ತವೆ. ಎಲ್ಲ ಹುಳುಗಳು ತಂದ ಮಕರಂದನ ಒಂದು ಕಡೆ ಸ್ಟೋರ್ ಮಾಡ್ತವೆ. ಆದರೆ ಅದ್ರ ಮೇಲೆ ಅಧಿಕಾರ ಇರೋದು ರಾಣಿ ಹುಳಕ್ಕೆ ಮಾತ್ರ.
ನಮ್ಮತ್ತೆ ಆ ರಾಣಿ ಹುಳು ಇದ್ದ ಹಾಗೆ ಬೇಕಾದಷ್ಟು ಆಸ್ತಿ ಮಾಡಿಟ್ಟಿದ್ದಾರೆ. ಆ ಹುಳುಗಳ ನಡುವೆ ಆ ರಾಣಿ ಹುಳು ಎಷ್ಟೇ ಅಧಿಕಾರ ಚಲಾಯಿಸ್ಬೋದು, ಆದ್ರೆ ಮನುಷ್ಯ ಆ ಗೂಡಿಗೆ ಬೆಂಕಿ ಇಟ್ಟು ಹುಳುಗಳನ್ನೆಲ್ಲ ಓಡಿಸ್ತಾನೆ. ಆಮೇಲೆ ಜೇನುತುಪ್ಪ ತುಂಬಿದ ಗೂಡಿಗೆ ಆ ಮನುಷ್ಯನೇ ಒಡೆಯ. ನಮ್ಮತ್ತೆ ರಾಣಿ ಆಗಿರ್ಬೋದು, ಆದ್ರೆ ಅವ್ರು ಕಟ್ಟಿರೋ ಆಸ್ತಿ ಪೂರ್ತಿ ನನಗ್ ಮಾತ್ರ ಸೇರ್ಬೇಕು. ಅದನ್ನ ಯಾರ ಜೊತೆನೋ ಹಂಚ್ಕೊಳಕ್ ನಾನ್ ಇಷ್ಟಪಡಲ್ಲ.
ಒಪ್ಪದೆ ಕಡೆ ನಿನ್ನ ಮಾತು. ಇದು ಇದು ನನ್ನ ಮಗಳ ಸಂಗೀತ ಅಂದರೆ.
ನಿನ್ನೊಳಗಿರೋ ಬೆಂಕಿನ ಯಾವತ್ತೂ ಆರಕ್ಕೆ ಬಿಡಬೇಡ ಸಂಗೀತ. ದುಡ್ಡು, ಅಂತಸ್ತು, ಆಸ್ತಿ ಇದಕ್ಕೆ ಮಾತ್ರ ಈ ಸಮಾಜ ಬೆಲೆ ಕೊಡೋದು. ಮತ್ತೆ ನಾವು ಯಾವತ್ತೂ ಹಳೇ ಜೀವನಕ್ಕೆ ಹೋಗಬಾರ್ದು, ಹಾಗೆ ನೋಡ್ಕೋಬೇಕು.
ಆಗ ಆಗೋದಕ್ಕೆ ನಾನು ಬಿಡಲ್ಲ.
ನೋಡ್ದ್ಯಾ ಜಯ, ಇವತ್ತು ಅಮೃತನ ಚಿಕ್ಕಮ್ಮ ಬಂದು ಎಷ್ಟು ಸೂಕ್ಷ್ಮವಾಗಿ ಮಾತಾಡೋದ್ರು ಅಂತ.
ಹೌದು ಅತ್ತೆ, ಆಕೆ ತುಂಬ ಜಾಣೆ. ಯಾವುದನ್ನು ನೇರವಾಗಿ ಹೇಳದೆ ಸೂಕ್ಷ್ಮವಾಗಿ ಹೇಳಿ ನಮ್ಮ ಕೋರ್ಟಲ್ಲಿ ಬಾಲ್ ಹಾಕ್ಬಿಟ್ಟು ಹೋದ್ರು.
ಸರಿಯಾಗಿ ಹೇಳ್ದೆ ನೋಡು ನೀನು. ಅವರು ಹೇಗಾದರೂ ಇರಲಿ, ಅಮೃತ ಒಳ್ಳೆ ಹುಡುಗಿ. ನಾವು ಹುಡುಗಿ ಬಗ್ಗೆ ತಾನೇ ಯೋಚನೆ ಮಾಡಬೇಕು. ಎಷ್ಟೇ ಆಗಲಿ ಅವರು ಅವಳ ಚಿಕ್ಕಮ್ಮ, ಸ್ವಂತ ತಾಯಿ ಅಂತೂ ಅಲ್ವಲ್ಲ.
ಹೌದು ಅತ್ತೆ, ನೋಡಿದ್ರೆ ಗೊತ್ತಾಗಲ್ವಾ ಸವಿತಾ ಅವ್ರ ಬುದ್ಧಿಗೂ ಅಮೃತ ಬುದ್ಧಿಗೂ ಅಜಗಜಾಂತರ ವ್ಯತ್ಯಾಸ ಇದೆ.
ಮಕ್ಕಳಿಗೆ ಕೆಲವು ವಿಷಯಗಳು ತಂದೆ ತಾಯಿಯಿಂದ ಬಂದರೆ, ಇನ್ನು ಕೆಲವು ಜೀವನದ ಅನುಭವದಿಂದ ಬಂದಿರುತ್ತೆ. ನಮ್ಮ ಅಮೃತಾಗೂ ಅಷ್ಟೇ, ಜೀವನದ ಅನುಭವದಿಂದ ಬಂದ ಪಾಠನೇ ದೊಡ್ಡದು ಅನಿಸುತ್ತೆ. ಅಪ್ಪನ ಕಂಡ್ರೆ ಅಪಾರವಾದ ಪ್ರೀತಿ, ಅವ್ರು ಹಾಕಿದ ಗೆರೆ ದಾಟೋಳಲ್ಲ ಅವಳು.
ಹೌದು ಅತ್ತೆ, ದೇವ್ರ ಮೇಲೆ ಭಕ್ತಿ, ಹಿರಿಯರನ್ನ ಕಂಡ್ರೆ ಗೌರವ, ಮಕ್ಕಳನ್ನ ಕಂಡ್ರೆ ಅಕ್ಕರೆ, ಎಲ್ಲ ನನಗೆ ಬೇಕು ಅನ್ನೋ ದುರಾಸೆಯ ನೆರಳು ಇಲ್ಲದ ಧಾರಾಳತನ, ಎಲ್ಲರೂ ಬೇಕು, ಎಲ್ಲರೊಟ್ಟಿಗಿರಬೇಕು ಅನ್ನೋ ಒಳ್ಳೆತನ, ಇದು ಅಮೃತ ರೂಢಿಸ್ಕೊಂಡು ಬಂದಿರೋ ಧಾರಾಳತನ. ಇದು ಅವಳು ರೂಢಿಸ್ಕೊಂಡು ಬಂದಿರೋ ದೊಡ್ಡ ಗುಣ, ಅವಳಪ್ಪ ಅವಳಿಗೆ ಕಲಿಸಿರೋ ಸಂಸ್ಕಾರ.
ಹ್ಞೂ, ಹಿಡಿದ ಕೆಲಸ ಮಾಡಿ ಮುಗಿಸೋ ಛಾತಿ, ಪ್ರಾಮಾಣಿಕತೆ ಎಲ್ಲ ಅವಳಲ್ಲಿದೆ. ಅವಳನ್ನು ನೋಡಿದ್ರೆ ಇಷ್ಟೇನಾ ಅಂತ ಅನ್ನಿಸ್ಬೋದು, ಆದರೆ ಅವಳು ಯಾವತ್ತೂ ಸೋಲೊಪ್ಕೊಳ್ಳೋ ಹುಡುಗಿ ಅಲ್ಲ. ಈ ವಿಷಯದಲ್ಲಿ ಅವಳು ನಿನ್ನ ಥರನೇ ಅಂತ ಹೇಳ್ಬೋದು ಜಯ.
ಹೌದು ಅತ್ತೆ, ಅವಳು ಈ ಮನೆಗೆ ಬಂದಾಗ್ಲಿಂದ ನಾನು ಗಮನಿಸ್ತಾ ಇದ್ದೀನಿ. ಹೊರಗಡೆಯಿಂದ ಮಲ್ಲಿಗೆಯಷ್ಟು ಮೃದುವಾಗಿದ್ದರೂ ಒಳಗಿಂದ ಗಟ್ಟಿ ಗುಂಡಿಗೆ ಇದೆ ಅವಳಿಗೆ.
ಉಪ್ಪಿನ ವಿಚಾರದಲ್ಲಿ ನೋಡು, ತನ್ನ ಮಾತಿಗೆ ತಾನು ಎಷ್ಟು ಗಟ್ಟಿಯಾಗಿ ನಿಂತಳು. ಮನೆಯವರೆಲ್ಲ ಅವಳ ವಿರುದ್ಧ ಆದರೂ ತನ್ನ ಸ್ಥೈರ್ಯನ ತನ್ನ ಕಳ್ಕೊಳ್ಳಿಲ್ಲ. ಇವತ್ತಿನ ಕಾಲದಲ್ಲಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮಂತರ ಯುದ್ಧಭೂಮಿಗೆ ಹೋಗಿ ಸೆಣಸಾಡಬೇಕಾಗಿಲ್ಲ. ಈಗಿನ ಸಮಸ್ಯೆಗಳನ್ನ ಧೈರ್ಯವಾಗಿ ಎದುರಿಸಬೇಕಾಗಿದೆ.
ಇದ್ದರೆ ಹೆಣ್ಮಕ್ಳು ಈಗಿನ ಕಾಲದಲ್ಲಿ ನಮ್ಮ ಅಮೃತ ಥರ ಇರಬೇಕು ನೋಡು.
ಅದಕ್ಕೆ ನನಗೆ ಅಮೃತ ಅಂದರೆ ಇಷ್ಟ ಆಗೋದು.
ಹ್ಞೂ, ಅಮೃತ ಅಂದರೆ ನಿಂಗಿಷ್ಟ, ಮನೇಲೂ ಎಲ್ರಿಗೂ ಇಷ್ಟ. ಈಗ ಅರುಣ್ ಕೂಡ ಅವಳ ಜೊತೆ ಚೆನ್ನಾಗೇ ಇದ್ದಾನೆ. ಇವತ್ತು ನೀನೇ ನೋಡ್ದಿಯಲ್ಲ, ಅವರಿಬ್ಬರು ಜಾಗಿಂಗ್ ಮುಗಿಸ್ಕೊಂಡು ಮನೆಗೆ ಬಂದಾಗ ಹೇಗೆ ನಗ್ತಾ ನಗ್ತಾ ಮಾತಾಡ್ಕೊಂಡು ಒಳಗೆ ಬಂದರು ಅಂತ. ಅವ್ರ ಚಿಕ್ಕಮ್ಮನೂ ಇದೇ ವಿಷಯನ ಇಂಡೈರೆಕ್ಟಾಗಿ ಹೇಳಿದ್ದಾರೆ. ನಾವು ಈ ವಿಷಯನ ಯಾಕೆ ಮುಂದೆ ತೊಗೊಂಡೋಗ್ಬಾರ್ದು? ಅವರಿಬ್ಬರೂ ನೋಡ್ತಾ ಇದ್ದರೆ ಪಾರ್ವತಿ ಪರಮೇಶ್ವರನ ನೋಡ್ದಾಗುತ್ತೆ. ನಿನಗೇನು ಅನಿಸುತ್ತೆ?
ನನಗೂ ಹಾಗೆ ಅನ್ನಿಸ್ತು. ಅಮೃತನ ಮೊದಲನೇ ದಿನ ನೋಡಿದಾಗಲೇ ಅನ್ನಿಸ್ತು ಈ ಮನೆಗೆ ಸೊಸೆ ಬಂದ್ಲು ಅಂತ. ಆದರೆ ಅನಿಸಿದ್ದೆಲ್ಲ ನಿಜ ಆಗಬೇಕು ಅಂತ ಇಲ್ವಲ್ಲ ಅತ್ತೆ. ಬಂಗಾರದ ಅದಿರನ್ನು ಶೋಧಿಸಿದ ಮೇಲೆ ತಾನೇ ಅಪ್ರಂಜಿ ಚಿನ್ನ ಸಿಗೋದು. ಅದಕ್ಕೆ ಇಷ್ಟು ದಿನ ಈ ಮಾತನ್ನ ಬಾಯಿಂದ ಜಾರದೇ ಇರೋ ಹಾಗೆ ನೋಡ್ಕೊಂಡಿದ್ದೆ.
ನನ್ನ ಮನಸ್ಸಿನ ಮಾತನ್ನು ಕದ್ಬಿಟ್ಟೆ ಜಯ ನೀನು. ನೀನು ಹೇಳೋದು ಸರಿಯಾಗೇ ಇದೆ. ಅಮೃತ ಈ ಮನೆಗೆ ಬಂದ ಹೊಸರಲ್ಲಿ ನಾವೇನಾದ್ರು ಈ ವಿಷಯ ಎತ್ತಿದ್ದಿದ್ರೆ ಮನೆಯವ್ರು ಯಾರೂ ಒಪ್ತಿರ್ಲಿಲ್ವೋ ಏನೋ. ಬೇರೆಯವ್ರು ಯಾಕೆ, ನಾವೇ ಒಬ್ರಿಗೊಬ್ರು ಒಪ್ತಿರ್ಲಿಲ್ಲ ಅನ್ಸತ್ತೆ. ಈಗ ಅರುಣನಿಂದ ಹಿಡಿದು ಮನೆಯವರೆಲ್ರಿಗೂ ಅವಳ ಬೆಲೆ ಗೊತ್ತಾಗಿದೆ, ಅವಳ ಸ್ವಭಾವದ ಪರಿಚಯ ಆಗಿದೆ. ಈಗ ಹೇಳಿದ್ರೆ ಯಾರೂ ಬೇಡ ಅನ್ನಲ್ಲ ಅನ್ಸತ್ತೆ.
ಅತ್ತೆ, ಅಮೃತ ನಮ್ಮ ಮನಸ್ಸಲ್ಲಿದ್ದಾಳೆ ನಿಜ. ಆದರೆ ಅರುಣು ಅಮೃತ ತೋರಿಸಿರೋ ಎಂ ಬಿ ಬಿ ಎಸ್ ಹುಡುಗಿನ ನೋಡ್ಕೊಂಡು ಬಂದಿದ್ದಾನೆ. ಅವನಿಗೂ ಆ ಹುಡುಗಿ ಇಷ್ಟ ಆಗಿರೋ ಹಾಗಿದೆ. ಅಮೃತ ನಮಗೆ ಮಾತ್ರ ಇಷ್ಟ ಆದರೆ ಸಾಲದು, ಅರುಣನ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೋಬೇಕು. ಅದು ಅಲ್ಲದೆ ಆ ಹುಡುಗಿ ಏನು ಹೇಳಿದಾಳೋ ಏನೋ.
ಆ ವಿಷಯ ಬಿಡು ಜಯ. ಆ ಹುಡುಗಿ ದಿವ್ಯಾ ಬೇರೆ ಯಾರನ್ನೋ ಪ್ರೀತಿಸ್ತಾ ಇದ್ದಾಳಂತೆ. ಆ ವಿಷಯನ ಮನೇಲಿ ಹೇಳೋಕ್ಕೆ ಸ್ವಲ್ಪ ದಿವಸ ಬೇಕಂತೆ. ಅದಕ್ಕೋಸ್ಕರ ಅವಳು ನಮ್ಮ ಅರುಣನ್ನ ನೋಡೋಕ್ಕೆ ಬಂದಿದ್ದಂತೆ.
ಛೇ, ಯಾಕೆ ಈ ಹುಡುಗಿರೆಲ್ಲ ಹೀಗೆ ಮಾಡ್ತಾರಪ್ಪ?
ಹೋಗಲಿ ಬಿಡು ಜಯ, ಆ ಹುಡುಗಿ ತಪ್ಪೋಗಿದ್ದು ಒಳ್ಳೇದೇ ಆಯಿತು. ನಮ್ಮ ಅರುಣ್ ಹತ್ರ ಮಾತಾಡೋಕ್ಕೆ ಒಂದು ಅವಕಾಶ ಸಿಕ್ಕಾಗಾಯಿತು. ನಮ್ಮ ದೃಷ್ಟಿ ಯಾವಾಗಲೂ ಅರ್ಜುನನ ಥರ ಇರಬೇಕು. ಅರ್ಜುನ ಮತ್ಸ್ಯಯಂತ್ರ ಬೇಯಿಸುವಾಗ ಕೆಳಗಡೆ ನೀರಲ್ಲಿ ಕಾಣ್ತಾ ಇದ್ದ ಮೀನಿನ ಪ್ರತಿಬಿಂಬ ನೋಡಿಕೊಂಡು ಮೇಲೆ ತಿರುಗ್ತಿದ್ದ ಮೀನಿನ ಕಣ್ಣಿಗೆ ಬಾಣ ಹೊಡೆದ್ನಲ್ಲ, ಹಾಗೆ. ಇದನ್ನೆಲ್ಲ ನಾನು ನಿನ್ಗೆ ಹೇಳ್ಕೊಡ್ಬೇಕಾ ಜಯ? ಇಷ್ಟು ದೊಡ್ಡ ಬಿಸ್ನೆಸ್ ಸಾಮ್ರಾಜ್ಯನೇ ಕಟ್ಟಿರೋ ನಿನಗೆ ಇನ್ನು ನಿನ್ನ ಮಗನ ಮದುವೆ ವಿಷಯದಲ್ಲಿ ಸರಿಯಾದ ನಿರ್ಧಾರ ತಗೋತೀಯ ಅಂತ ನನಗೆ ಗೊತ್ತಿಲ್ವಾ?
ಹೌದು, ನಾನು ಸರಿಯಾದ ಸಮಯ ಕಾಯ್ತಾ ಇದ್ದೆ.
ನನ್ನ ಸೊಸೆ ಮುದ್ದು ತುಂಬ ಜಾಣೆ ಅಂತ ನನಗೆ ಯಾವತ್ತೋ ಗೊತ್ತು ಕಣೆ. ಈಗ ನಿನ್ನಷ್ಟೇ ಒಳ್ಳೆತನ ಜಾಣ್ತನ ಇರೋ ಅಮೃತ ನಿನ್ನ ಸೊಸೆಯಾಗಿ ಈ ಮನೆಗೆ ಬರ್ತಾಳೆ ಅಂದರೆ ನನಗಾಗೋ ಸಂತೋಷ ಇನ್ನೊಂದಿಲ್ಲಪ್ಪ. ಅಮೃತನ ಈ ಮನೆ ಸೊಸೆಯಾಗಿ ಮಾಡ್ಕೊಳ್ಳೋ ನಿನ್ನ ಆಸೆ ಆದಷ್ಟು ಬೇಗ ಈಡೇರಲಿ ಜಯ. ಈ ವಿಷಯಕ್ಕೆ ನನ್ನ ಆಶೀರ್ವಾದ ಬೆಂಬಲ ಎರಡೂ ಯಾವಾಗಲೂ ಇರುತ್ತೆ.
ಅತ್ತೆ, ನೀವು ನನ್ನ ಒಳ್ಳೆ ದಿನಗಳಲ್ಲಿ ಕೆಟ್ಟ ದಿನಗಳಲ್ಲಿ ಎಲ್ಲ ಜೊತೆಯಲ್ಲೇ ಇದ್ರಿ. ನನ್ನನ್ನು ನಿಮ್ಮ ಸೊಸೆಗಿಂತ ಹೆಚ್ಚಾಗಿ ಮಗಳ ಥರ ನೋಡ್ಕೊಂಡಿದ್ದೀರ. ನಿಮ್ಮ ಆಶೀರ್ವಾದನೇ ನನ್ನ ಶಕ್ತಿ ಅತ್ತೆ.
ಎಲ್ಲ ಒಳ್ಳೆಯದೇ ಆಗುತ್ತೆ ಜಯ, ಏನು ಯೋಚನೆ ಮಾಡಬೇಡ.
ಅರುಣ್ ಒಪ್ತಾನ ಅನ್ನೋದೇ ನನ್ನ ಆತಂಕ ಅತ್ತೆ.
ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ಅವನು ಒಪ್ತೇ ಇದ್ದರೆ ನಾವೆಲ್ಲ ಸೇರಿ ಅವನು ಒಪ್ಸೋಣ ಬಿಡು.